ಎಲ್ಲರಿಗೂ ನಮಸ್ಕಾರ. ಆ, ಇಡೀ ನಮ್ಮ karnataka ಅಷ್ಟೇ ಅಲ್ಲ, ಇಡೀ ನಮ್ಮ ದೇಶದಲ್ಲಿ, ಭಾರತದಲ್ಲಿ ಒಂದು ಆತಂಕ ಹುಟ್ಟಿ ಹಾಕಿರುವ ಒಂದು ವಕ್ಫ್ ಅನ್ನೋ ಒಂದು ಅಂದರೆ ಒಂದು ನೈಟ್ ಮೇರ್ ಆಗಿದೆ ಇದು. ಯಾರಿಗೆ ಯಾರ ಆಸ್ತಿ ಮೇಲೆ ವಕ್ಫ್ ಅಂತ ಕಾಲಮ್ ಲೆವೆನಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ರೈತರಿಗೆ ತಗೊಳ್ಳಿ, ನಮ್ಮ ಐತಿಹಾಸಿಕ ಸ್ಮಾರಕಗಳಿಗೆ ತಗೊಳ್ಳಿ, ಅಥವಾ ಧಾರ್ಮಿಕ ಕೇಂದ್ರಗಳಿಗೆ ತಗೊಳ್ಳಿ, ಹಾಂ ಕೆಲವೇ ಕೆಲವು ವರ್ಷಗಳಲ್ಲಿ ವಕ್ಫ್ ಅನ್ನೋದು ವಕ್ಫ್ ಬೋರ್ಡಲ್ಲಿ ಮೂರನೆಯ ಅತಿ ಹೆಚ್ಚಿನ ಲ್ಯಾಂಡ್ ಓನರ್ಸ್ ಆಗಿದ್ದಾರೆ ಅವರು. ಇಂಡಿಯನ್ ಆರ್ಮಿ ನಂತರ, ರೈಲ್ವೇಸ್ ನಂತರ ವಕ್ಫ್ದು nine lakh acres of land ಅವ್ರಿಗೆ ಅವ್ರ ಹತ್ರ ಇದೆ ಈಗ. ಇದು ಹೇಗೆ ಆಗ್ತಾ ಇದೆ ಅನ್ನೋದು ನಾವು ಯೋಚನೆ ಮಾಡಬೇಕು. ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಏನು ಗೆಜೆಟ್ ನೋಟಿಫಿಕೇಶನ್ ಕಾಂಗ್ರೆಸ್ ಗೌರ್ಮೆಂಟ್ ಅವ್ರು ತೊಗೊಂಡು ಬಂದಿದ್ರು, ಯು ಪಿ ಎ ಗೌರ್ಮೆಂಟ್ ಅವ್ರು ತೊಗೊಂಡು ಬಂದಿದ್ರು. ಇದನ್ನ ಇದರಿಂದ ಹೇಗಾಗಿದೆ ಅಂದರೆ, ಬಸ್ಸಲ್ಲಿ ಪ್ರಯಾಣ ಮಾಡೋ ಟೈಮಿಗೆ ಒಂದು ಸೀಟ್ ಮೇಲೆ ಒಂದು ಕರ್ಚಿಪ್ ಅಥವಾ ಟವಲ್ ಹಾಕ್ಬಿಡ್ತಾರೆ. ಆ ಥರ ವಕ್ಫ್ ಬೋರ್ಡ್ದವರು ಯಾರ್ದೋ ಪ್ರಾಪರ್ಟಿ ಮೇಲೆ ವಕ್ಫ್ ಅಂತ ಬರೆಸ್ಬಿಟ್ರೆ ಮುಗಿದು ಹೋಗ್ಬಿಡ್ತು. The burden lies on the opposite person. ಯಾರ ಆಸ್ತಿ ಮೇಲೆ ಅದು ಬರ್ದಿರ್ತಾರೆ ಅವ್ರು ಅದನ್ನ ಪ್ರೂವ್ ಮಾಡ್ಬೇಕಂತ. ಅವ್ರು ಯಾಕ್ರಿ ಅದನ್ನ ಪ್ರೂವ್ ಮಾಡಬೇಕು? ನೀವು ವಕ್ಫ್ ಅಂತ ಹೇಳೋದಾದ್ಮೇಲೆ ನೀವು ಪ್ರೂವ್ ಮಾಡಿ ಅದನ್ನ. ಅವ್ರ ತಲಾಂತಲಾಂತರ ಅವ್ರ ಹಿರಿಯರ ಆಸ್ತಿ ಇದೆ, ಆ ಜಮೀನಲ್ಲಿ ಅವರು ಬೆಳಗ್ಗೆಯಿಂದ ರಾತ್ರಿ ತನಕ ಬಿಸಿಲಲ್ಲಿ, ಮಳೆಯಲ್ಲಿ, ಚಳಿಯಲ್ಲಿ ಏನು ಅನ್ಕೊಳ್ಳಾರ್ದರೆ ರೈತರು ಹಗಲು ರಾತ್ರಿ ಅನ್ನದಾತಗಳು ದುಡಿತಾರೆ. ಅವರು ಅಲ್ಲಿ ದುಡಿಯೋದ್ರಿಂದ ನಾವಿವತ್ತು ಅನ್ನ ತಿಂತಾ ಇದ್ದೀವಿ. ಅವ್ರಿಗೆ ಹೋಗ್ಬಿಟ್ಟು ನೀವು ಅವ್ರ ಆಸ್ತಿ ಕಟ್ಕೊಂತೀನಿ ಅಂತಂದ್ರೆ, ಕಸ್ಕೊಂತೀನಿ ಅಂತಂದ್ರೆ ಇದು ಯಾವ ಊರಿನ ನ್ಯಾಯ ಇದು? ಇದನ್ನ ಬಹಳ ಚೆನ್ನಾಗಿ ನಮ್ಮ ಕಲ್ಯಾಣ karnatakaದ ಎಲ್ಲ ಮಠಾಧೀಶರು ಇದ್ರ ಬಗ್ಗೆ ಮೊನ್ನೆ ಹೋರಾಟ ಮಾಡಿದ್ದಾರೆ. ಹಿಂದೂ ಸಂಘಟನಾ ಪರವಾದವರಾಗ್ಲಿ, ಮಠಾಧೀಶರಾಗ್ಲಿ, ಸ್ವಾಮಿಗಳು, ಗುರು ಗುರು ಹಿರಿಯರು ಎಲ್ಲರೂ ಬಂದು ಇದ್ರ ಪರವಾಗಿ, ರೈತರ ಕಲ್ಯಾಣ karnatakaದ ಪರವಾಗಿ, ಎಲ್ಲರ ಪರವಾಗಿ ಇವತ್ತು ಹೋರಾಟ ಮಾಡಿದ್ದಾರೆ. ಅವರಿಗೆ ನನ್ನ ನಮಸ್ಕಾರಗಳು. ಒಂದು. ಸೆಕೆಂಡು, ಮೊನ್ನೆ ಯೋಗಿ ಆದಿತ್ಯನಾಥ್ಜಿ ಅವರು ಹೇಳಿದರು, ಇದು ನಮ್ಗೆ ಯಾರಿಗೂ ಗೊತ್ತಿರ್ಲಾರ್ದ ಸಂಗತಿ, ನಮ್ಮ ಜನ್ರೇಷನ್ದವ್ರಿಗೆ ಗೊತ್ತಿರಲಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ಇಡೀ ಕುಟುಂಬ, ಅಂದರೆ ಅವ್ರ ತಾಯಿ ಆಗಲಿ, ಅವ್ರ ಅಕ್ಕ ಆಗಲಿ, ಅವ್ರ ಅಜ್ಜಿಯವರಿಗೆ ರಜಾಕರ ಟೈಮಲ್ಲಿ ಅವ್ರ ಮನೆಗೆ ಬೆಂಕಿ ಹಚ್ಬಿಟ್ಟಿದ್ರು, ಅವರೆಲ್ಲ ಅದ್ರೊಳಗಡೆ ತೀರ್ ಹೋಗಿದ್ರು ಅಂತ ಹೇಳಿ ಭಾಳ ನೋಂದಣೆ, ಭಾಳ ನೋವು ಪಡುವ ವಿಷಯ ಇದು. ಅಷ್ಟಿದ್ರಲ್ಲೂ ಅವರು ಬೆಳೆದು ಬಂದು ಒಂದು ಅತಿ ದೊಡ್ಡದಾದ ಇವತ್ತು ಒಂದು ರಾಜಕೀಯ ಲೀಡರ್ ಆಗಿದ್ದಾರೆ, ಒಂದು ಹೊಗಳುವ ವಿಷಯ. ಬಟ್ ಇವತ್ತೇನು ಅಂತಂದರೆ, ನೀವು ಅದನ್ನು ಅವ್ರ ಆ ಮೆಂಟ್ಯಾಲಿಟಿಯನ್ನು ನೋಡಿದ್ದೀರಾ. ಆವಾಗ ಹೇಗೆ ಹಿಂದೂಗಳಿಗೆ ಸಾವಿರಾರು ಲಕ್ಷಾನುಗಟ್ಟಲೆ ಹಿಂದೂಗಳಿಗೆ ಆವಾಗ ಅತ್ಯಾಚಾರ ಮಾಡಿದರು, ಅವರ ಮರಣ ಹೋಮ ಮಾಡಿದರು, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿತ್ತು. ಅಷ್ಟೆಲ್ಲ ನೀವು ನೊಂದ್ಕೊಂಡವರು ಇವತ್ತು ಯಾವಾಗ ಒಂದು ಹಿಂದೂ ಫೋಬಿಯಾ ಉಳ್ಳ ಒಂದು ರಜಾಕರ ಮೈಂಡ್ಸೆಟ್ ಇರುವ ಸಂಘ ಜನರು ಕೆ ಲವ್ ಜಿಹಾದ್, ನೇಹಾ ಹಿರೇಮಠ ಆದಾಗ ಇವರು ಅದನ್ನು ಖಂಡನೆ ಮಾಡಿಲ್ಲ. ಅಸೆಂಬ್ಲಿಯಲ್ಲಿ ಪ್ರೋ ಪಾಕಿಸ್ತಾನ್ ಸ್ಲೋಗನ್ಸ್ ಹೇಳಿದಾಗ ಇವರು ಅದನ್ನು ಖಂಡನೆ ಮಾಡಿಲ್ಲ. ಹ್ಞೂ ಗಣಪತಿ ವಿಸರ್ಜನೆ ಮಾಡೋ ಟೈಮಿಗೆ ದರ್ಬೆಗಳಾಗ್ತ ಗಲಾಟೆಗಳಾಗ್ತವೆ, ಪೆಟ್ರೋಲ್ ಬಾಂಬ್ಸ್ ಹಾಕ್ತಾರೆ, ಆವಾಗ ಇವ್ರು ಇದ್ರ ಬಗ್ಗೆ ಖಂಡನೆ ಮಾಡಿಲ್ಲ. ಬಾಂಬ್ ಬ್ಲಾಸ್ಟ್ ಆಗೋದು ಇದು ಆಕಸ್ಮಿಕ ಅಂತ ಹೇಳಿ ರಾಜಕೀಯ ಲೀಡರ್ಗಳು, ನಮ್ಮ ಸಿ ಎಂ ಅವರಾಗಲಿ ಹೋಮ್ ಮಿನಿಸ್ಟರ್ಗಳಾಗಲಿ ಕಾಂಗ್ರೆಸ್ದವರು ಇದನ್ನು ಸ್ಟೇಟ್ಮೆಂಟ್ ಕೊಟ್ಟಾಗ ಇವರು ಅದನ್ನು ಖಂಡಿಸ್ಬೇಕಾಗಿತ್ತು ಖಂಡಿಸ್ಬೇಕಾಗಿತ್ತು. ಯಾಕೆ ಇನ್ನೋಸೆಂಟ್ ಪೀಪಲ್ ಇದಕ್ಕೆ ವಿಕ್ಟಿಮ್ ಆಗಬೇಕು? ಯಾಕೆ ಲಾ ಆ್ಯಂಡ್ ಆರ್ಡರ್ ನಮ್ಮ ಸ್ಟೇಟಲ್ಲಿ ಕೆಡಬೇಕು? ಇದ್ರ ಬಗ್ಗೆ ಅವರು ಮಾತಾಡಿಲ್ಲ. ಸರಿ, ದಲಿತ ವಿರೋಧಿಯಾದ ಕಾಂಗ್ರೆಸ್ ಸರ್ಕಾರ ಇಪ್ಪತ್ತೈದು ಸಾವಿರ ಕೋಟಿ ದಲಿತರ ಪರವಾಗಿಟ್ಟಿರೋ ದುಡ್ಡು ಎಸ್ ಟಿ ಎಸ್ ಸಿ ಫಂಡ್ಸನ್ನು ಗ್ಯಾರಂಟಿಗಳಿಗೆ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಇದು ಆ್ಯಂಟಿ ಕಾನ್ಸ್ಟಿಟ್ಯೂಷನಲ್, ಸಂವಿಧಾನದ ವಿರುದ್ಧವಾದ ಒಂದು ವಿಷಯ. ಇದ್ರ ಬಗ್ಗೆ ನೀವು ಮಾತಾಡಬೇಕಾಗಿತ್ತು, ನೀವು ಮಾತಾಡಿಲ್ಲ. ಹಾಂ, ಒಂದು ಸಾವಿರದ ಒಂದು ನೂರು ಮನೆಗಳು ಪೌರ ಕಾರ್ಮಿಕರುಗಳಿಗೆ ಹೋಗಬೇಕಾಗಿತ್ತು, ಇದ್ರ ಪರವಾಗಿ ನೀವು ಮಾತಾಡಬೇಕಾಗಿತ್ತು, ಇದ್ರ ಪರವಾಗಿ ನೀವು ಮಾತಾಡಿಲ್ಲ. ವಾಲ್ಮೀಕಿ ನಿಗಮದಲ್ಲಿ ಒಂದು ಲಕ್ಷ ಎಂಬತ್ತೇಳು ಸಾವಿರದ ಒಂದು ಲಕ್ಷ ಸಾರಿ ನೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ. ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಹಾಂ, ಸ್ವತಃ ಸಿದ್ದರಾಮಯ್ಯನವರೇ ಅಸೆಂಬ್ಲಿಯಲ್ಲಿ ಒಪ್ಕೊಂಡಿದ್ದಾರೆ ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಅಂತ ಹೇಳಿ. ಹಾಂ, ಇದ್ರ ಬಗ್ಗೆ ನೀವು ಖಂಡಿಸ್ಬೇಕಾಗಿತ್ತು, ಖಂಡಿಸಿಲ್ಲ. ಅಂದರೆ ಈಗ ಎಷ್ಟೋಕೊಂದು ದಲಿತ ವಿರೋಧಿ ಚಟುವಟಿಕೆಗಳು ನಡೆದ್ರೂ ನೀವು ದಲಿತರು ನಮ್ಮ ಅಣ್ಣ ತಮ್ಮಂದಿರ ಪರವಾಗಿ ನೀವು ಧ್ವನಿನೇ ಎತ್ತಂಗಿಲ್ಲ ಅಂತಂದ್ರೆ ಯಾವ ಮಟ್ಟದಲ್ಲಿ ತುಷ್ಟೀಕರಣ ರಾಜಕೀಯ ಮಾಡ್ತಾ ಇದ್ದೀರಾ ಅಂತ. ನೀವು ನಿಮ್ಮ ಹಿಂದೆ ಇರುವ ಏನು ಯುವ ಜನರಿಗಾಗ್ಲಿ, ನೆಕ್ಸ್ಟ್ ಜನರೇಷನ್ ಲೀಡರ್ಸ್ ಅನ್ಕೆ ಅವರಿಗೆ ನೀವು ಏನು ಸಂದೇಶ ಕೊಡ್ತಾ ಇದ್ದೀರಾ? ಈ ಬಡ ಜನರು, ನಮ್ಮ ಬಡ ರೈತರು, ನಮ್ಮ ದಲಿತ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು, ಇವ್ರಿಗೆ ಯಾರು ನ್ಯಾಯ ಕೊಡಬೇಕು? ತುಷ್ಟೀಕರಣ ರಾಜಕೀಯ, ತುಷ್ಟೀಕರಣಿ ತುಷ್ಟೀಕರಣ ರಾಜಕಾರಣ ಬಿಟ್ಟುಬಿಟ್ಟು ದಲಿತ ಅಣ್ಣ ತಮ್ಮಂದಿರ ಬಗ್ಗೆ, ರೈತ ಅಣ್ಣ ತಮ್ಮಂದಿರ ಬಗ್ಗೆ ಯೋಚನೆ ಮಾಡಿ.
ಮುಂದಿನ ನಮ್ಮ ನಿಲುವು ಏನಂತಿದ್ದೀರಿ ಮೇಡಮ್? ಕನ್ಕ್ಲೂಷನ್.
ನಿಮಗೆ ಒಂದು ದೇವರು ಅನುಕೂಲ ಮಾಡಿಕೊಟ್ಟಿದ್ದಾನೆ, ನಿಮಗೊಂದು ಒಳ್ಳೆ ಸ್ಥಾನಮಾನ ಕೊಟ್ಟಿದ್ದಾನೆ. ನಿಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಒಳ್ಳೆಯದು ಮಾಡಬೇಕು. ತುಷ್ಟೀಕರಣ ರಾಜಕೀಯ ಮಾಡಿದರೆ ನಾವು ಉಳಿಯಲ್ಲ, ದೇಶನೂ ಉಳಿಯಲ್ಲ. ನಾವು ಉಳಿದಿಲ್ಲ ಅಂದರೆ ಪರವಾಗಿಲ್ಲ, ದೇಶ ಯಾವಾಗಲೂ ಇರಬೇಕು, ಧರ್ಮ ಯಾವಾಗಲೂ ಇರಬೇಕು ಅನ್ನೋದರಿಂದ ನಾನು ಕನ್ಕ್ಲೂಷನ್ ಪಾರ್ಟಲ್ಲಿ ಹೇಳ್ತೀನಿ. ಸೊ ಇದಕ್ಕೆ ತುಷ್ಟೀಕರಣ ರಾಜಕೀಯ ಬಿಟ್ಟು ಬಿಡಬೇಕು ಅವರು.
ವಕ್ಫಿನ್ ವಕ್ಫಿನ್ ಎಂಡ್ ಮಾಡ್ರಿ.
ವಫ್ದ ಬಗ್ಗೆ ಈಗೇನು ನಮ್ಮ ಐತಿಹಾಸಿಕ ಸ್ಮಾರಕಗಳಿದ್ದಾವೆ, ಅದನ್ನು ನ್ಯಾಷನಲೈಸ್ ಮಾಡಬೇಕು ಅಂತ ಹೇಳಿ ನಾನು ಮೀಡಿಯಾ ಮುಖಾಂತರ ನಮ್ಮ ಆದರಣೀಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರಿಗೆ ಈ ಮೀಡಿಯಾ ಮುಖಾಂತರ ನಾನು ಕೇಳ್ಕೊತೀನಿ. ಆರ್ಕಿಯಾಲಜಿಕಲ್ ಸರ್ವೆ ಕೆಳಗಡೆ ಯಾವ್ದ್ಯಾವ್ದೆಲ್ಲ ಬರುತ್ತೆ ನಮ್ಮ ಐತಿಹಾಸಿಕ ಸ್ಮಾರಕಗಳು ನ್ಯಾಷನಲೈಸ್ ಆಗಬೇಕು. ಯಾಕಂದರೆ ನಮ್ಮ ಕರ್ನಾಟಕದಲ್ಲೇ ನಲ್ವತ್ತಾರರಿಂದ ಐವತ್ತ್ಮೂರು ಐತಿಹಾಸಿಕ ಸ್ಮಾರಕಗಳು ವಕ್ಫ್ ಎದುರುಗಡೆ ಬರುತ್ತೆ ಅಂತ ಅವ್ರು ನೋಟಿಸ್ ಕೊಟ್ಟಿದ್ದಾರೆ. ಸೊ ಹೀಗಾಗಿ ನಾವು ಇದನ್ನು ಖಂಡಿಸ್ತೀವಿ. ಅದನ್ನು ನಾವು ರಾಷ್ಟ್ರಮಟ್ಟ, ರಾಷ್ಟ್ರ ಇದರಲ್ಲಿ ನ್ಯಾಷನಲೈಸ್ ಮಾಡ್ಬೇಕು ಅದನ್ನು.
ಕೇಂದ್ರ ಸರ್ಕಾರಕ್ಕೆ ಒತ್ತಾಯ.
ಕೇಂದ್ರ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ನ್ಯಾಷನಲೈಸ್ ಮಾಡಬೇಕು ಅಂತ ಹೇಳಿ. ಯಾಕಂದರೆ ಹಿಂದಕ್ಕೆ ತಮಿಳ್ನಾಡುದಲ್ಲಿ ಒಂದು ಇಡೀ ಗ್ರಾಮನ್ನೇ ಅವರು ವಕ್ಫ್ ಬೋರ್ಡಲ್ಲಿ ತೊಗೊಂಡಿದ್ದಾರೆ. ಅದು ಗ್ರಾಮದಲ್ಲಿ ಒಂದು ಸುಂದರೇಶ್ವರ ಅಂತ ಒಂದು ಟೆಂಪಲ್ ಇದೆ ತಿರುಚನಪಲ್ಲಿಯಲ್ಲಿ. ಅಲ್ಲಿ ಆ ಗುಡಿ ಆರ್ಕಿಯಾಲಜಿಕಲ್ ಸರ್ವೆ ಪ್ರಕಾರ ಸಾವಿರದ ಐದುನೂರು ವರ್ಷಗಳ ಹಿಂದೆ ಇರೋದದು ಗುಡಿ. ಇಸ್ಲಾಂ ಸ್ಟಾರ್ಟ್ ಆಗಿರೋದೇ ಹದಿನಾಲ್ಕು ನೂರು ವರ್ಷಗಳ ಹಿಂದೆ. ಹದಿನೈದು ನೂರು ವರ್ಷಗಳ ಹಿಂದೆ ಅಂತ ಆರ್ಕಿಯಾಲಜಿಕಲ್ ಸರ್ವೇಯರ್ ನೀವು ಕೊಟ್ಟಾದ್ಮೇಲೆ ಅದನ್ನು ವಕ್ಫ್.